Parameters always take precedence over the rank.
ಹದಿನೈದನೇ ಆವೃತ್ತಿಯ ಒಂದು ಏರ್ ಶೋ ಒಂದು ಕಾರ್ಯಕ್ರಮ ಇವತ್ತು ಇನಾಗ್ರೇಷನ್ ಫಂಕ್ಷನ್ ಇದೆ. ಸೊ ರಾಜನಾಥ್ ಸಿಂಗ್ ಅವರು ಆ, ಒಂದು ಕಾರ್ಯಕ್ರಮನ ಉದ್ಘಾಟಿಸ್ತಿದ್ದಾರೆ. ಸೊ ಬಾನಂಗಳದಲ್ಲಿ ಯುದ್ಧ ವಿಮಾನಗಳು ಫ್ಲೈಯಿಂಗ್ ಪಾಸ್ಟ್ ಮಾಡ್ತದೆ. ಅದೇ ರೀತಿ ಅತ್ಯಾಧುನಿಕ ಹೆಲಿಕಾಪ್ಟರ್ಗಳು, ಲಘು ಯುದ್ಧ ವಿಮಾನಗಳು, ಲಘು ಹೆಲಿಕಾಪ್ಟರ್ಗಳು, ಅದೇ ರೀತಿ ಸಾಕಷ್ಟು ವಿಮಾನಗಳು ಈ ಒಂದು ಆಗಸವನ್ನು ತನ್ನದೇ ಆದ ರೀತಿಯ ಕಸರತ್ತುಗಳನ್ನು ತೋರಿಸೋದಕ್ಕೆ ಸಜ್ಜಾಗಿದ್ದಾವೆ. ಈಗಾಗಲೇ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಾಧ್ಯಮಗಳು ಕೂಡ ಇದನ್ನ ರಿಪೋರ್ಟಿಂಗ್ ಮಾಡೋದಕ್ಕೆ ಬಂದಿದೆ. ಈಗಾಗಲೇ ಫ್ಲೈಯಿಂಗ್ ಪಾಸ್ಟು ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದರದ ಒಂದು ಆ, ದೃಶ್ಯವನ್ನು ನಾವು ನೋಡ್ಬೋದು. ಸೊ ಒಂದು ಬಹಳ ಅತ್ಯುತ್ತಮ ರೀತಿಯಲ್ಲಿ ಆ, ರಕ್ಷಣಾ ಇಲಾಖೆಯ ವಾಯುಪಡೆಯ ಯುದ್ಧ ಹೆಲಿಕಾಪ್ಟರ್ಗಳು so formation ಒಂದು ಮಾಡ್ತಾ ಇದೆ.
The Indian Air Force is an extremely professional organization wherein a formation leader is chosen on the basis of his category, experience and currency on the past missions. These parameters always take precedence over the rank. A dazzling example of such professionalism is the next formation, Tejas, which is led by a group captain and Air Chief Marshal A P Singh, Chief of
ವೇದಿಕೆ ಮುಂಭಾಗ ಏನಿದೆ, ವೇದಿಕೆ ಮುಂಭಾಗದ ಮೇಲ್ಭಾಗದಿಂದ ತೇಜಸ್ ಯುದ್ಧ ವಿಮಾನ ಫಾರ್ಮೇಷನ್ ಆಗಿ ಹೋಯ್ತು. ಮೂರು ಯುದ್ಧ ವಿಮಾನಗಳು ಬಹಳ ಅತ್ಯಾಕರ್ಷಕವಾದಂಥ ಪ್ರದರ್ಶನ ತೋರಿಸ್ತು.
Flying in,
A L H Dhruva helicopter ಎಷ್ಟು ಚೆನ್ನಾಗಿ ಹಾರ್ಕೊಂಡು ಹೋಗ್ತಾ ಇದೆ ನೋಡಿ. ಉತ್ತ ಅತ್ಯುತ್ತಮ ಪ್ರದರ್ಶನ.
coming in from your left,
ದ್ರೋಣಿಯರ್ ಏರ್ಕ್ರಾಫ್ಟು ನೋಡಿ ಹೆಂಗ್ ಬರ್ತಾ ಇದೆ, ತುಂಬಾ ಸಖತ್ತಾಗಿದೆ. ರಾಜನಾಥ್ ಸಿಂಗ್ ಅವರು ಎಲ್ಲ ಒಂದು ಪ್ರದರ್ಶನನ ಬಹಳ
developed by Hindustan Aeronautics Limited, the L C A Mark one Alpha four point five generation.
ಆಸಕ್ತಿಯಿಂದ ವೀಕ್ಷಣೆ ಮಾಡ್ತಾ ಇದ್ದಾರೆ. ಚಂದ ಫಾರ್ಮೇಶನ್ ನೋಡಿ, ಅದ್ರ ಎಷ್ಟು ಚೆನ್ನಾಗಿದೆ. ಯಲಹಂಕ ವಾಯುನೆಲೆಯಲ್ಲಿ ಅತ್ಯಾಕರ್ಷದ ಒಂದು ಪ್ರದರ್ಶನ ಮೊದಲನೇ ದಿವಸನೇ. ಹೋಗಿದ್ದು ಜಾಗ್ವಾರು, ಐದು ಜಾಗ್ವಾರ್ ವಿಮಾನಗಳು ಹೋಯ್ತು.
The Shakti formation with one Rafale flanked by the Sukhoi thirty M K Is.
Shakti formation, Shakti formation ಇದು.
अपना प्रणाम अर्पित करने आ रही है त्रिशूल फॉर्मेशन।
Sukhoi M K thirty five ಯುದ್ಧ ವಿಮಾನದಿಂದ ತ್ರಿಶೂಲ್ ಫಾರ್ಮೇಷನ್. ಈಗ
मैं काल हूं, कपाल हूं, विनाश मैं विकराल हूं, शत्रु हृदय को चीरता मैं भयावह शूल हूं, मैं प्रलय त्रिशूल हूं।
ತ್ರಿಶೂಲ್ ಫಾರ್ಮೇಷನ್ನು
त्रिशूल फॉर्मेशन हमारे शत्रुओं के लिए चेतावनी है कि विश्व कल्याण के ध्यान में बैठ।
ನೋಡಿ. Sukhoi M M K thirty five ಯುದ್ಧ ವಿಮಾನ ಎಷ್ಟು ಚೆನ್ನಾಗಿ ಫಾರ್ಮೇಷನ್ ಆಯಿತು. ತ್ರಿಶೂಲ್ ಫಾರ್ಮೇಷನ್ ಅದು ಎಷ್ಟು ಚೆನ್ನಾಗಿದೆ ನೋಡಿ. ಹದಿನೈದನೇ ಆವೃತ್ತಿಯ ಏರ್ ಶೋ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಸಾಂಪ್ರದಾಯಿಕವಾಗಿ ಚಾಲನೆ ಕೊಟ್ಟಿದ್ದಾರೆ. ಈಗಾಗಲೇ ಭಾಷಣ ಮಾಡಿದ್ದಾರೆ. ಈಗ ಫ್ಲೈಯಿಂಗ್ ಡಿಸ್ಪ್ಲೇ ಆರಂಭವಾಗಿದೆ. ಸೊ ಅದನ್ನು ಕಣ್ತುಂಬಿಕೊಳ್ಳೋದಕ್ಕೆ ದೇಶ ವಿದೇಶಗಳ ಜ ಗಣ್ಯರು, ಅದೇ ರೀತಿ ದೇಶ ವಿದೇಶಗಳ ರಕ್ಷಣಾ ಕಾರ್ಯದರ್ಶಿಗಳು, ರ ಹಾಗೆ ಹಿರಿಯ ಅಧಿಕಾರಿಗಳು ಎಲ್ಲರೂ ಕೂಡ ಪಾಲ್ಗೊಂಡಿದ್ದಾರೆ. ಈಗಾಗಲೇ ಫ್ಲೈಯಿಂಗ್ ಡಿಸ್ಪ್ಲೇ ಕೂಡ ಆರಂಭ ಆಗಿದೆ. T T forty trainer jet ಇದು
The pilot pulls up for the barrel roll.
ಎಷ್ಟು ಚೆನ್ನಾಗಿ ತನ್ನ ಪ್ರದರ್ಶನ ತೋರಿಸ್ತಾ ಇದೆ.
To recover in the original direction, please look up for the loop.
ತೊಂಬತ್ತು ತೊಂಬತ್ತು ಡಿಗ್ರಿ ಪೊಸಿಷನಲ್ಲಿ ಫ್ಲೈ ಆಗ್ತಾ ಇದೆ H T T forty trainer jet.
After completing the wing over, the pilot is now positioning to execute a horizontal figure of eight.
ಎಷ್ಟೋ ಜನ ವಿವಿಧ ದೇಶಗಳ ರಕ್ಷಣಾ ಅಧಿಕಾರಿಗಳು ಮತ್ತು ರಕ್ಷಣಾ ಇಲಾಖೆಯ, ನಮ್ಮ ಭಾರತದ ರಕ್ಷಣಾ ಇಲಾಖೆಯ ವಿವಿಧ ವಿಭಾಗದ ಹಿರಿಯ ಅಧಿಕಾರಿಗಳು ಎಲ್ಲರೂ ಕೂಡ ಬಂದಿದ್ದಾರೆ.
For executing this maneuver, the pilot will start a loop and go through the first half. Then before completing the loop, while the aircraft is on its back and pointing at the ground in an inverted dive, he will flip the aircraft erect.
so ರಕ್ಷಣಾ ಸಚಿವ ರಾಜನಾಥ್ ಸಿಂಗು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ Shivakumar ಕೂಡ ಈ ಒಂದು ಏರ್ ಶೋ ಡಿಸ್ಪ್ಲೇಯನ್ನು ಕೂಡ ಭಾಳ ಆಸಕ್ತಿಯಿಂದ ವೀಕ್ಷಣೆ ಮಾಡ್ತಾ ಇದ್ದಾರೆ.
C M K I rolling can hear the thunder of its engine. And there it takes off.
Sukhoi M K thirty five ಯುದ್ಧ ವಿಮಾನ ಭಾರತದ್ದು. ಸೊ ಈಗ ವೈಮಾನಿಕ ಪ್ರದರ್ಶನ ಮಾಡೋದಕ್ಕೆ ಈಗಷ್ಟೇ ಆಕಾಶಕ್ಕೆ ಏರಿದೆ.
And now the pilot is turning to perform a super maneuver called as double yaw.
so ತನ್ನದೇ ಆದ ರೀತಿಯಲ್ಲಿ ವೈಮಾನಿಕ ಪ್ರದರ್ಶನ ನೀಡೋದಕ್ಕೆ ಈಗ ಹಾರಾಟನ ಪ್ರಾರಂಭ ಮಾಡಿದೆ.
Sukhoi comes in for a series of roll. That's one, two.
ಸುರುಳಿ ಸುತ್ತಕೊಂಡು ಹಾರಾಟ ನಡೆಸ್ಕೊಂಡು ಹೋಗೋದಷ್ಟು ಸುಲಭ ಅಲ್ಲ. ಯಾಕಂತಂದರೆ Sukhoi thirty M K thirty five ಭಾಳ ಸಂಕೀರ್ಣ ವ್ಯವಸ್ಥೆ ಇರುವಂತಹ ಅತ್ಯಾಧುನಿಕ ಒಂದು ಯುದ್ಧ ವಿಮಾನ.
Flying in this manner not only requires high degree of situational awareness, but absolute mastery of the aircraft and its system.
ಇದು ಭಾರತದ ರಕ್ಷಣಾ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ.
Once again, the aircraft is about to turn. He Even the winds stop to stare.
ಈ ಇನ್ನೂರ ನಲವತ್ತು Kilometre ಪ್ರತಿ ಗಂಟೆಯ ಒಂದು ವೇಗದಲ್ಲಿ ಸಾಗ್ತಾ ಇದೆ. ಹಾಗಾಗಿ ಅದು ಬಹಳ ನಿಧಾನವಾಗಿ ಹೋಗ್ತಾ ಇರೋ ಥರ ಕಾಣಿಸ್ತಾ ಇದೆ. M K thirty five
Do notice as the aircraft shall re-engage his afterburners for a rapid speed up,
ನೋಡಿ ಎಷ್ಟು ಸ್ಲೋ ಆಗಿದೆ. ಈಗ ಎರ್ರಾ ಬಿರ್ರಿ ಸ್ಪೀಡ್ ಜಾಸ್ತಿ ಮಾಡ್ಕೋತಾ ಇದೆ.
thereby going vertical. Let me see how many of you can spot him inverted in the flight, waving at you.
देवियों और सज्जनों, अब आपके सामने प्रदर्शन करने आ रहा है भारत में ही रूपांकित helicopter L U H. Here she is, actively to maneuvering speeds. Hold your breath as you see L U H speeding off for the first maneuver, the wing over to the left.
L U H H L ನಿರ್ಮಾಣ ಮಾಡಿರುವಂಥ L U H.
The pilots make a sharp pitch up to you can slapping the air into submission as she accelerates into a level flight.
The pilots will experience high G loading as they make the turn with a high bank angle, demonstrating the excellent handling quality. Ani, retired, who is a seasoned test pilot with more than six thousand hours of flying to his credit. Sharing the cockpit with him is pilot Rotary Wing H A L, who has amassed more than, culminating in the exhilarating tail-up hover. The L U H proceeding rearwards with a unique tail rotor design, allowing it to handle strong winds in any direction.
L U H him ಹಿಮ್ಮುಖವಾಗಿ ಚಲಿಸ್ತಾ ಇದೆ. ಇದು ನಿಜವಾಗ್ಲೂ ಅತ್ಯಾಕರ್ಷಕವಾಗಿ ಹಿಮ್ಮುಖ ಚಲ್ ಚಲನೆ ಮಾಡ್ತಾ ಇರುವಂಥದ್ದು
And there it is, the tail-up hover, showcasing the razor-sharp response and control power available to the pilot.
ಬಹಳ ಅತ್ಯಾಕರ್ಷಕ ಮತ್ತು ಮನರಂಜನೀಯವಾಗಿದೆ. ಅದೇ ರೀತಿ ಒಂಥರ ಮನ ಮನಸ್ಸು ಎದೆ ಜಲ್ಲನಿಸೋ ರೀತಿಯ ಒಂದು ಪ್ರದರ್ಶನ ಇದು.
Ladies and gentlemen, please direct your attention to observe the L U H.
Suryakiran display ಟೀಮ್ದು ಅತ್ಯಾಕರ್ಷಕವಾದಂಥ ಒಂದು ಪ್ರದರ್ಶನ ಸೂರ್ಯಕಿರಣ್. ಅತ್ಯಾಕರ್ಷಕ ಪ್ರದರ್ಶನ ನೋಡಿ, ಬಾನಿಂದ ಹಾರಿ ಬಾನಿಗೆ ಇಳಿತಾ ಇದೆ. ಅತ್ಯುತ್ತಮವಾದಂಥ ಒಂದು ಪ್ರದರ್ಶನ. ಸೊ ವಿಕ್ಟ್ರಿ ಫಾರ್ಮೇಷನ್ ಮಾಡ್ಕೊಂಡು ಬರ್ತಾ ಇದೆ ಸೂರ್ಯಕಿರಣ್ ಟೀಮ್ದು.
ವಿ ಫಾರ್ಮೇಷನ್ ಅಂತಾರೆ ಇದು. ಸೂರ್ಯಕಿರಣ್ ತಂಡ ಇಡೀ ದೇಶದಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡ್ತಾ ಇದೆ. ಸೊ ದೇಶ ಅಲ್ಲ, ವಿದೇಶಗಳಲ್ಲೂ ಕೂಡ ಅತ್ಯುತ್ತಮ ಪ್ರದರ್ಶನ ನೀಡುವ ತಂಡಗಳಲ್ಲಿ ಇದು ಒಂದು ಕೂಡ. ಗುರು, ಸೂರ್ಯಕಿರಣ್ನ ಒಂಬತ್ತು ವಿಮಾನಗಳು ಹಾರಾಟ ನಡೆಸೋದು ಅಂತಂದ್ರೆ ನೋಡೋಗ್ರಿ ನಿಜಕ್ಕೂ ಒಂದು ಕಣ್ಣಿಗೆ ಆನಂದ. ನೋಡಿ ಹೇಗೋಯ್ತು ಅಂತ. ಸೂರ್ಯಕಿರಣ್ನ ಒಂಬತ್ತು ವಿಮಾನಗಳಲ್ಲಿ ಇದು ಒಂದು.
There goes number seven buzzing through the skies at more than eight hundred kilometers per hour.
ವೇದಿಕೆ ವೇದಿಕೆ ಮಧ್ಯಭಾಗದಲ್ಲಿ ಹೇಗೆ ಆಕಾಶನ ಸೀಳಿ ಹೋಗಿದೆ ಅಂತ ನೋಡ್ಬೋದು.
टीम नजर आएगी दर्शाते हुए अपना सिग्नेचर मैनूवर।
ಸೂರ್ಯಕಿರಣ್ ಯುದ್ಧ ಏನು ಯುದ್ಧ ವಿಮಾನ ಆಕಾಶದಲ್ಲಿ ಒಂದು ನೋಡುಗರಿಗೆ ರೋಮಾಂಚನವನ್ನೇ ಉಂಟು ಮಾಡ್ತಾ ಇದೆ.
आप देखेंगे इन विमानों को एक साथ आपकी ओर बढ़ते हुए।
ಸೊ ಅದನ್ನ ನೀವು ನೋಡ್ಬೋದು. ಆ ಸೂಪರ್ ಆಗಿದೆ.
Hooda. का अब है।
ಎರಡು ಸೂರ್ಯಕಿರಣ್ ಯಾವ ರೀತಿ ಹಾರ್ಟ್ ಶೇಪ್ ಮಾಡ್ತಾ ಇದೆ ನೋಡಿ ಆಕಾಶದಲ್ಲಿ.
And that's the Suryakiran heart to each one at Aero India twenty twenty-five. And there's our Cupid, Wing Commander Rajesh Kajla, drawing an arrow through the heart and spreading the love.
ಸೊ ಮೊದಲನೇ ದಿನದ ಏರ್ ಶೋ ವೈಮಾನಿಕ ಪ್ರದರ್ಶನ ಇವತ್ತು ಮುಗಿದಿದೆ. ಸೊ ಸಾಕಷ್ಟು ವಿಮಾನಗಳ ಒಂದು ಹಾರಾಟ, ಅದರ ಒಂದು ಸಾಹಸಮಯ ಕಸರತ್ತುಗಳನ್ನು ನೀವು ಕಣ್ ತುಂಬಿಕೊಂಡಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಇಲ್ಲಿಗೆ ಸೈನ್ ಆಫ್ ಮಾಡ್ತಿದ್ದೀನಿ. ಶ್ಯಾಮ್, Bengaluru Wire, Yelahanka.